ತಿಣಿಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ, ರಾಮಾಯಣದ ಕವಿಗಳ ಭಾರದಲ್ಲಿ ಫಣಿರಾಯ ತಿಣಿಕಿದನು. ತಿಂತಿಣಿಯ ರಘುವರ ಚರಿತೆಯಲಿ ಕಾಲಿಡಲು ತೆರಪಿಲ್ಲ. ಬಣಗು ಕವಿಗಳ ಲೆಕ್ಕಿಪನೆ ಸಾಕು ಎಣಿಸದಿರೋ ಶುಕರೂಪನಲ್ಲವೇ ಕುಣಿಸಿ ನಗನೇ ಕವಿ ಕುಮಾರವ್ಯಾಸನುಳಿದವರ ಕುಮಾರವ್ಯಾಸನೋ ಕವಿ ಕುಮಾರವ್ಯಾಸನೋ ಶುಕರೂಪನಲ್ಲವೇ ಉಳಿದವರ ಕುಣಿಸಿ ನಗನೇ.
ಕವಿ ಈ ಪದ್ಯದಲ್ಲಿ ತಾನು ಯಾಕೆ ಭಾರತ ಕಥೆಯನ್ನ ಕಾವ್ಯವಾಗಿ ಬರೀತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ. ರಾಮಾಯಣವನ್ನು ಬರೆದ ಕವಿಗಳ ಭಾರದಿಂದ ಭೂಮಿಯನ್ನು ಹೊರಲಾರದೆ ಆದಿಶೇಷನಿಗೆ ಆಯಾಸವಾಗಿ ಹೋಗಿದೆ. ಮತ್ತೆ ನಾನು ಆ ರಘುವಂಶ ಚಕ್ರವರ್ತಿಯ ಚರಿತ್ರೆಯ ಸಮೂಹದಲ್ಲಿ ಆ ರಘುವಂಶ ಚಕ್ರವರ್ತಿಯ ಚರಿತ್ರೆಯ ಸಮೂಹದಲ್ಲಿ ಹೆಜ್ಜೆ ಇಡೋದಿಕ್ಕೂ ಕೂಡ ಅವಕಾಶವಿಲ್ಲ. ಅಷ್ಟೊಂದು ಬಗೆಯ ರಾಮಾಯಣ ಸಂಬಂಧಿ ಕೃತಿಗಳು ಆಗಿ ಹೋಗಿದೆ ಅಂತ ಕವಿ ತಾನು ಯಾಕೆ ಭಾರತವನ್ನು ಬರೀತಾ ಇದ್ದೀನಿ ಅಂತ ಸಮರ್ಥಿಸ್ಕೊಳ್ತಾ ಇದ್ದಾನೆ. ಅವನು ಬರೆಯುವ ಕಾಲಕ್ಕೆ ಕಡಿಮೆ ಇದ್ರೂ ಕೂಡ, ಅಷ್ಟರ ಮಟ್ಟಕ್ಕೆ ರಾಮಾಯಣ ಸಂಬಂಧಿ ಕೃತಿಗಳು ಬರದೇ ಹೋದರೂ ಕೂಡ ಅವನು ತನ್ನ ಕಾವ್ಯವನ್ನು ತಾನು ಸಮರ್ಥಿಸಿಕೊಳ್ಳಬೇಕಾದ್ದು ಅವನ ಮುಖ್ಯ ಕರ್ತವ್ಯ. ಹಾಗಾಗಿ ಭಾರತವನ್ನು ತಾನು ಯಾಕೆ ತಗೊಂಡೆ ಅನ್ನೋದಕ್ಕೆ ಇದು ಕಾರಣವನ್ನು ಕೊಡ್ತಾ ಇದ್ದಾನೆ. ಬಣಗು ಕವಿಗಳ ಲೆಕ್ಕಿಪನೆ ಸಾಕೆಣಿಸದಿರು ಶುಗರೂಪನಲ್ಲವೇ. ಹಾದಿ ಬೀದಿಯಲ್ಲಿ ಹೋಗುವಂತ ಅಸಮರ್ಥರಾದ ಕವಿಗಳಿಗೆ ಸಾಲಿನಲ್ಲಿ ನನ್ನನ್ನು ಲೆಕ್ಕಿಸಬೇಡಿ. ಆ ಕವಿಗಳನ್ನೆಲ್ಲ ನಾನು ಒರೆಸಿ ಸಾರಿಸಿ ಗುಡಿಸಿ ಮೂಲೆಗೆ ಹಾಕಿಬಿಡ್ತೀನಿ. ಅಂತಹ ನಾನು ಯಾಕೆ ಅಂದ್ರೆ ಶುಕರೂಪನಲ್ಲವೇ ಅಂತಾನೆ ಕವಿ. ತನ್ನನ್ನು ಯಾರು ಅಂತ ಅನ್ಕೊಂಡಿದ್ದೀರಾ? ಯಸ್ಯ ಸಾಕ್ಷಾತ್ ಶುಕ ಮಹರ್ಷಿಯ ಸ್ವರೂಪ ನಾನು. ಯಾಕೆ ಅಂದ್ರೆ ಪರಾಶರಾತ್ಮಜಂ ಒಂದೇ ಶುಕತಾತಂ ತಪೋನಿಧಿಂ ಅಂತ.
ಪರಾಶರರ ಮಗ ವೇದವ್ಯಾಸರು, ವೇದವ್ಯಾಸರ ಮಗ ಶುಕ ಮಹರ್ಷಿ. ಈ ಶುಕ ಮಹರ್ಷಿಗಳು ವ್ಯಾಸರಿಗೆ ಪುತ್ರಾನೂ ಹೌದು ಮತ್ತೆ ಶಿಷ್ಯಾನೂ ಹೌದು. ವ್ಯಾಸರಿಂದ ಗಿಳಿಯ ರೂಪದಿಂದ ಘೃತಾಚಿ ಅನ್ನೋ ಅಪ್ಸರ ಸ್ತ್ರೀಯಲ್ಲಿ ಈ ಶುಕ ಮಹರ್ಷಿ ಹುಟ್ಟುತ್ತಾರೆ. ತಂದೆ ಬಳಿ ಮಹತ್ತರವಾದ ವಿದ್ಯಾಭ್ಯಾಸವನ್ನ, ಧರ್ಮ ರಹಸ್ಯಗಳನ್ನು ತಿಳಿದುಕೊಳ್ತಾರೆ, ಭಾಗವತವನ್ನೂ ಕೇಳಿ ತಿಳಿದುಕೊಳ್ತಾರೆ. ಪರೀಕ್ಷಿತ್ ರಾಜನಿಗೆ ಇದನ್ನೇ ಇವರು ಹೇಳ್ತಾರೆ, ಭಾಗವತ ಕಥಾಮೃತವನ್ನ ಶುಕ ಮಹರ್ಷಿಗಳೇ ಹೇಳೋದು ಅಂತ ನಮಗೆ ಪುರಾಣ ನಾಮ ಚೂಡಾಮಣಿ ಅಲ್ಲೆಲ್ಲ ಕಡೆ ಸಿಗುತ್ತೆ. ಹಾಗಾಗಿ ಆ ವೇದವ್ಯಾಸರ ಪುತ್ರರಾದ ಶುಕಮಹರ್ಷಿಯ ಸ್ವರೂಪ ನಾನು, ಹಾಗಾಗಿ ನನಗೆ ಬೇರೆ ಕವಿಗಳ ಅಸಮರ್ಥ ಕವಿರಾದ ಕವಿಗಳನ್ನು ನಾನು ಗಮನಿಸೋದಿಲ್ಲ ಅಂತ ಹೇಳಿ ಕುಮಾರವ್ಯಾಸ ತಾನು ಭಾರತವನ್ನು ಯಾಕೆ ತಗೊಂಡೆ ಅಂತ ಹೇಳಿ ತನ್ನ ಕಾವ್ಯವನ್ನು ತಾನು ಇಷ್ಟರ ಮಟ್ಟಕ್ಕೆ ಸಮರ್ಥಿಸಿಕೊಳ್ತಾ ಇದ್ದಾನೆ.